ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ, ಸುದ್ದಿಯ ಒಳನೋಟ, ಇದು suddi vishesha. ನಾನು ನಿಶ್ಚಿತ ಕೆಂಪೇಗೌಡ. ಈ ದಿನ ನಮ್ಮ ಸುದ್ದಿ ವಿಶೇಷದಲ್ಲಿ ಏನು ಕೇಂದ್ರ ಸಚಿವರಾಗಿದ್ದಾರೆ ಎಚ್.ಡಿ. ಕುಮಾರಸ್ವಾಮಿಯವರು. ಅವರು ಕೇಂದ್ರ ಸಚಿವರಾಗಿ ಯಾವ ರೀತಿ ಕೊಡುಗೆಯನ್ನ ಕೊಟ್ಟಿದ್ದಾರೆ, ಯಾವ ರೀತಿ ಕೆಲಸವನ್ನ ಮಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರಾ, ಮಾಡಿದ್ರೆ ಯಾವ ರೀತಿ ಮಾಡ್ಬೋದಾಗಿತ್ತು, ಉಕ್ಕು ಮತ್ತು ಕಾರ್ಖಾನೆಯಲ್ಲಿ ಯಾವ ರೀತಿ ಬದಲಾವಣೆಗಳನ್ನ ತರಬಹುದಾಗಿತ್ತು, ಬದಲಾವಣೆ ಯಾಕೆ ಇನ್ನೂ ತಂದಿಲ್ಲ, ಇದೆಲ್ಲದರ ಬಗ್ಗೆ ಮಾತನಾಡ್ತಾ ಹೋಗೋಣ. ಬಹುಶಃ ಕುಮಾರಸ್ವಾಮಿಯವರು ಕೇಂದ್ರ ಸಚಿವರಾಗಿದ್ದಾರೆ, ಅದನ್ನ ಅವರು ನೆನಪಲ್ಲಿ ಇಟ್ಕೊಂಡಿದ್ದಾರೋ ಅಥವಾ ಮರ್ತೋಗಿದಾರೋ, ಅದನ್ನ ಮರ್ತು ಬಿಟ್ಟಿರುವಂತ ಗಜಿನಿ ಆಗಿದ್ದಾರೆ ಅಂತ ಕಾಣಿಸ್ತಾ ಇದೆ ಅಂತ ಒಂದಷ್ಟು ಮಾತುಕತೆಗಳು ನಡೀತಾ ಇರುವಂತದ್ದು. ಕೇಂದ್ರದ ಭಾರೀ ಕೈಗಾರಿಕಾ ಸಚಿವರಾಗಿರುವಂತ ಕುಮಾರಸ್ವಾಮಿಯವರು ಇಡೀ ದೇಶಕ್ಕೆ ಮಂತ್ರಿ ಅನ್ನೋದನ್ನ ಮರೆತು ಕೇವಲ ಎಲ್ಲೋ ಕೆಲವೊಂದಷ್ಟು ರಾಜ್ಯಗಳಲ್ಲಿ ಮಾತ್ರ ಗಿರಿಕಿ ಹೊಡಿತಾ ಇದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಎಚ್.ಡಿ. ಕುಮಾರಸ್ವಾಮಿಯವರು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು ಇದೀಗ ಕೇಂದ್ರದಲ್ಲಿ ಕೈಗಾರಿಕಾ ಸಚಿವರಾಗಿರುವಂಥದ್ದು ಒಂದು ರೀತಿಯ ಹೆಮ್ಮೆಯ ವಿಷಯ. ಯಾವಾಗ ಜೆಡಿಎಸ್ ಮತ್ತೆ ಬಿಜೆಪಿ ಆ ಒಂದು ಮೈತ್ರಿಯನ್ನ ಮಾಡ್ಕೊಳ್ತೋ, ಮೈತ್ರಿ ಮಾಡ್ಕೊಂಡಂಥ ಸಂದರ್ಭದಲ್ಲಿ ಜೆಡಿಎಸ್ಗೆ ಒಂದಷ್ಟು ಸ್ಥಾನಗಳಲ್ಲಿ ಟಿಕೆಟ್ ಆಕಾಂಕ್ಷಿಗಳಿದ್ರು, ಅವರಿಗೆ ಟಿಕೆಟ್ ಕೂಡ ಸಿಕ್ತು, ಅದರಲ್ಲಿ ಗೆದ್ರೂ ಕೂಡ. ಕೊಟ್ಟಿದಂಥ ಮೂರು ಕ್ಷೇತ್ರ, ಆ ಒಂದು ಕ್ಷೇತ್ರಗಳಲ್ಲಿ ಗೆದ್ರು. ಅದಾದ ನಂತರ ಕೇಂದ್ರ ಸಚಿವರು ಕೂಡ ಆದ್ರು. ಅವರು ಕೇಂದ್ರ ಸಚಿವರಾಗಿರೋದು ಇಡೀ ದೇಶಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸವನ್ನ ಮಾಡೋದಕ್ಕೆ, ಕೈಗಾರಿಕಾ ವಿಚಾರವಾಗಿ ಒಂದಷ್ಟು ಕೈಗಾರಿಕೆಗಳನ್ನ ಕೆಲವೊಂದು ಕಡೆ ಸ್ಥಾಪಿಸಿ ಉದ್ಯೋಗವನ್ನ ಸೃಷ್ಟಿ ಮಾಡಬೇಕಾದಂಥವ್ರು ಏನ್ ಮಾಡ್ತಾ ಇದ್ದಾರೆ? ಎಲ್ಲೋ ಕೆಲವೊಂದು ರಾಜ್ಯಗಳಿಗೆ ಮಾತ್ರ ಸೀಮಿತ ಆಗ್ಬಿಟ್ರ ಕುಮಾರಸ್ವಾಮಿ. ಇಡೀ ದೇಶಕ್ಕೆ ಮಂತ್ರಿ ಅನ್ನೋದನ್ನ ಮರೆತು ಕೇವಲ ಎಲ್ಲೋ ಕೆಲವೊಂದು ರಾಜ್ಯಗಳಲ್ಲಿ ಗಿರ್ಕಿಯನ್ನ ಹೊಡಿತಾ ಇದ್ದಾರಾ? ನೋಡಿದ್ರೆ ಸದ್ಯದಲ್ಲೇ ಮಂತ್ರಿಗಿರಿಯನ್ನ ಕಳೆದುಕೊಳ್ಳುವ ಸಾಧ್ಯತೆ ತುಂಬಾನೇ ಇದೆ ಅಂತ ಹೇಳಿ ಒಂದಷ್ಟು ಟೀಕೆಗಳು, ಮಾತುಗಳು ಎಲ್ಲವೂ ಕೂಡ ಆಗ್ತಾ ಇರುವಂಥದ್ದು. ಕರ್ನಾಟಕದಲ್ಲಿ ರಾಜಕೀಯ ಮಾಡುವಾಗ್ಲೂ ಕೂಡ, ಕರ್ನಾಟಕದಲ್ಲಿ ಸಿಎಂ ಆಗಿದ್ದಾಗ, ಕರ್ನಾಟಕದಲ್ಲಿ ರಾಜಕೀಯನ ಮಾಡುವಂಥ ಸಂದರ್ಭದಲ್ಲೂ ಕೂಡ ಅಷ್ಟೇ, ಮೂರ್ನಾಲ್ಕು ಜಿಲ್ಲೆಗಳಿಗೆ ಮಾತ್ರ ತಮ್ಮನ್ನ ತಾವು ಸೀಮಿತ ಮಾಡ್ಕೊಂಡಿದ್ರು ಎಚ್.ಡಿ. ಕುಮಾರಸ್ವಾಮಿಯವರು ಅನ್ನೋದು. ಪ್ರಾದೇಶಿಕ ಮನೋಭಾವದಿಂದ ಹೊರಗಬಾರ್ದೆ ಬಾವಿಯ ಕಪ್ಪೆಯ ಆಗಿರೋದು ದೇಶದ ದುರಂತ ಅಂತ ಹೇಳ್ತಾ ಇರುವಂಥದ್ದು.
ಇಂತಹ ಒಂದು ಪ್ರಬಲ ಖಾತೆ ಸಿಕ್ಕಾಗ ಇಡೀ ದೇಶದಲ್ಲಿ ಹೆಸರು ಮಾಡುವಂತ ಅವಕಾಶ ಇದು. ಆ ರೀತಿಯಾದಂಥ ಅವಕಾಶ ಇರುವಾಗ ಕುಮಾರಣ್ಣ bengaluru ಚನ್ನಪಟ್ಟಣ ಅಂತ ಓಡಾಡ್ಕೊಂಡು ತಾನು ಪಕ್ಕಾ ಲೋಕಲ್ ಅಂತ ಪ್ರೂವ್ ಮಾಡ್ತಾ ಇದ್ದಾರೆ. ಆಗೊಮ್ಮೆ ಈಗೊಮ್ಮೆ ಮಂಡ್ಯದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಅದು ಬಿಟ್ರೆ ದೇಶದ ಬೇರೆ ಬೇರೆ ರಾಜ್ಯಗಳಿಗೆ ಭೇಟಿ ಕೊಡೋದು, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗೋದು, ಇದೆಲ್ಲವೂ ಕೂಡ ತುಂಬಾ ಕಡಿಮೆ. ಕೈಗಾರಿಕಾ ಮಂತ್ರಿಯಾಗಿ ಕರ್ನಾಟಕಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡಿದಾರಾ? ಅದು ಆಮೇಲಿನ ಮಾತು. ಆದ್ರೆ ದೇಶಕ್ಕೆ ಏನ್ ಮಾಡಿದ್ದಾರೆ ಅನ್ನೋದು ಮೊದಲ ಪ್ರಶ್ನೆ ಅಂತ ಹೇಳಿ ಕೇಳ್ತಾ ಇರುವಂತದ್ದು. ಕೇಂದ್ರ ಸಚಿವರಾಗಿದ್ದಾರೆ. ಕೇಂದ್ರ ಸಚಿವರಾಗಿ ಕರ್ನಾಟಕ ಜಿಲ್ಲೆ, ಕರ್ನಾಟಕ ರಾಜ್ಯಕ್ಕೆ ಕುಮಾರಸ್ವಾಮಿಯವರು ಏನ್ ಮಾಡಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿರುವಂತಹ ಜಿಲ್ಲೆಗಳಿಗೆ ಯಾವ ರೀತಿಯಾದಂಥ ಉದ್ಯೋಗಗಳನ್ನ ಸೃಷ್ಟಿ ಮಾಡಿದ್ದಾರೆ, ಇದೆಲ್ಲವನ್ನ ಆಮೇಲೆ ನೋಡೋಣ. ಆದ್ರೆ ಅದಕ್ಕೂ ಮುಂಚೆ ಕೇಂದ್ರ ಮಂತ್ರಿ ಆಗಿರುವಂತ ಇವರು ದೇಶಕ್ಕೆ ಏನ್ ಮಾಡ್ತಾ ಇದ್ದಾರೆ, ಒಟ್ಟಾರೆಯಾಗಿ ನಾವು ರಾಜ್ಯವನ್ನ ತಗೊಳ್ಳೋದಕ್ಕಿಂತ ಮುಂಚೆ, ಆ ರಾಜ್ಯದಲ್ಲಿ ಜಿಲ್ಲೆಗಳನ್ನ ವಿಂಗಡಣೆ ಮಾಡೋದಕ್ಕಿಂತ ಮುಂಚೆ ಒಂದು ದೇಶ, ಆ ದೇಶ ಅಂತ ನೋಡ್ತಾ ಹೋದ್ರೆ ದೇಶಕ್ಕೆ ಏನ್ ಮಾಡಿದ್ದಾರೆ, ಇಂಥ ದೊಡ್ಡದಾದಂಥ ಸ್ಥಾನದಲ್ಲಿದ್ದಾರೆ, ಆ ಸ್ಥಾನದಲ್ಲಿ ಇಟ್ಕೊಂಡು ದೇಶಕ್ಕೆ ಏನ್ ಮಾಡಿದ್ದಾರೆ ಅನ್ನೋದನ್ನ ನೋಡ್ಬೇಕು. ಏನಾದ್ರೂ ಮಾಡಿದಾರಾ? ಇಲ್ಲ. ಯಾಕೆ ಇವರು ಹೆಸರಿಗೆ ಮಾತ್ರ ಸಚಿವನ ಅಂತ ಹೇಳಿ ಒಂದಷ್ಟು ಮಾತುಗಳು ಬರ್ತಾ ಇರುವಂಥದ್ದು. ಕರ್ನಾಟಕದಲ್ಲಿ ಮಂತ್ರಿ ಆಗಿದ್ದಾಗ್ಲೂ ಕೂಡ ಎಲ್ಲೋ 3-4 ಜಿಲ್ಲೆಗಳಿಗೆ ಹೋಗ್ತಾ ಇದ್ರು. ಇದೀಗ ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಆಗ್ಲೂ ಕೂಡ ಎಲ್ಲೋ ಕೆಲವೊಂದೆರಡು ಮೂರು ರಾಜ್ಯಗಳಿಗೆ ಮಾತ್ರ ಸ್ಟಿಕಾನ್ ಹಾಕಿದ್ದಾರೆ ಕುಮಾರಸ್ವಾಮಿ ಅವರು ಅನ್ನುವಂಥದ್ದು. ಇನ್ನು ಕುಮಾರಸ್ವಾಮಿ ಅವರು ಮಾಧ್ಯಮಗಳ ಮುಂದೆ ಸಿದ್ದರಾಮಯ್ಯ ಅವರಿಗೆ ಕೌಂಟರ್ ಕೊಟ್ಕೊಂಡು ಮಗನ ಚುನಾವಣೆಯನ್ನ ಮಾಡಿಕೊಂಡು ಲೋಕಲ್ ಪಾಲಿಟಿಕ್ಸ್ ನಲ್ಲಿ ಬ್ಯುಸಿ ಆಗೋದ್ರು. ಮೋದಿ ಇಂತಹ ಇವರಿಗೆ ಖಾತೆಯನ್ನ, ಅಂತಹ ದೊಡ್ಡ ಖಾತೆಯನ್ನ ಕೊಟ್ಟಿದ್ಯಾಕೆ? ದೇಶದ ಕೈಗಾರಿಕೆಗಳ ಬಗ್ಗೆ ಇಲ್ಲಿ ತನಕ ಕುಮಾರಸ್ವಾಮಿಯವರು ತಿರುಗೂ ಕೂಡ ನೋಡುವಂತ ಒಂದೇ ಒಂದು ಕಾರ್ಯಕ್ರಮವನ್ನ ಮಾಡಿಲ್ಲ ಅಂತ ಹೇಳಿ ಒಂದಷ್ಟು ಟೀಕೆಗಳು ಕುಮಾರಸ್ವಾಮಿಯವರ ಬಗ್ಗೆ ಬರ್ತಾ ಇರುವಂತದ್ದು. ಎಂತೆಂಥದ್ದೋ ಕಾರ್ಯಕ್ರಮವನ್ನ ಮಾಡ್ತಾರೆ, ಚುನಾವಣೆ ಬಂದಾಗ ಬೃಹತ್ ಮಟ್ಟದ ಒಂದು ಸಮಾವೇಶವನ್ನೇ ಮಾಡ್ತಾರೆ. ಅದನ್ನೆಲ್ಲ ಮಾಡುವಂಥವ್ರು ದೇಶದ ವಿಚಾರ ಅಂತ ಬಂದಾಗ, ರಾಜ್ಯ ಅಂತ ಬಂದಾಗ, ಜಿಲ್ಲೆ ಅಂತ ಬಂದಾಗ ಯಾಕೆ ಏನೂ ಕೂಡ ಇನ್ನೂ ಮಾಡಿಲ್ಲ? ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಯಾಕೆ ಒಂದೇ ಒಂದು ಕಾರ್ಯಕ್ರಮವನ್ನ ಕೂಡ ಕೇಂದ್ರ ಮಂತ್ರಿಗಳು ಯಾಕೆ ಮಾಡ್ತಾ ಇಲ್ಲ? ಕೈಗಾರಿಕೆಗಳ ಬಗ್ಗೆ ಕೆಲಸವನ್ನ ಸೃಷ್ಟಿ ಮಾಡಿ ಕೈಗಾರಿಕೆಗಳಲ್ಲಿ ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸವನ್ನ ಯಾಕೆ ಮಾಡ್ತಾ ಇಲ್ಲ HDK ಅವರು ಅನ್ನುವಂಥದ್ದು ಪ್ರಶ್ನೆ.
ಯಾವುದೇ ಕ್ರಾಂತಿಕಾರಕ ನಿರ್ಧಾರಗಳನ್ನ ಕೂಡ ಇದುವರೆಗೂ ತಗೊಂಡಿಲ್ಲ ಅನ್ನೋದು ವಿಷಾದನೀಯ. ಮೋದಿ ಸಂಪುಟದ ಬಹುತೇಕ ಸಚಿವರು ತಮ್ಮ ಕೆಲಸಗಳ ಮೂಲಕ ಇಡೀ ದೇಶದಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿಯವರು ಮಾತ್ರ ಚನ್ನಪಟ್ಟಣದಲ್ಲಿ ಮತದಾರರಿಗೆ ಧನ್ಯವಾದವನ್ನ ಹೇಳ್ತಾ ಬಿರಿಯಾನಿ ಊಟದ ಪಾರ್ಟಿಯಲ್ಲಿ ಟೈಮ್ ಪಾಸ್ ಮಾಡ್ಕೊಳ್ತಾ ಇದ್ದಾರೆ ಅಂತ ಆ ಒಂದು ಏನು ಹೇಳಿಕೆ ಇದೆ. ಇವರು ಚನ್ನಪಟ್ಟಣದಲ್ಲಿ ಮತದಾರರಿಗೆ ಧನ್ಯವಾದವನ್ನ ಹೇಳ್ತಾ ಬಿರಿಯಾನಿ ಊಟದ ಪಾರ್ಟಿಯಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಇನ್ನು ಮಗನ ಚುನಾವಣಾ ವಿಚಾರದಲ್ಲಿ ಅವ್ರನ್ನ ಒಂದು ಚುನಾವಣಾ ಸಂದರ್ಭದಲ್ಲಿ ಅಲ್ಲಿ ಸಮಯ ಹೋಗ್ತಾ ಇದೆ. ಇದೆಲ್ಲವೂ ಕೂಡ ಒಂದಷ್ಟು ಟೀಕಾ ಟಿಪ್ಪಣಿಗಳು ವ್ಯಕ್ತವಾಗ್ತಾ ಇರುವಂತದ್ದು ಕೇಂದ್ರ ಮಂತ್ರಿಯವರ ವಿಚಾರದಲ್ಲಿ. ಇನ್ನು ನಿಜಕ್ಕೂ ಒಬ್ಬ ಕ್ರಿಯಾಶೀಲ ಕೇಂದ್ರ ಸಚಿವ ಇಷ್ಟೊಂದು ಫ್ರೀ ಆಗಿರೋದಕ್ಕೆ ಹೇಗ್ ಸಾಧ್ಯ? ಅದ್ ಸಾಧ್ಯನಾ? ದೇಶದಲ್ಲಷ್ಟೇ ಅಲ್ಲ, ಕೈಗಾರಿಕಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ವಿದೇಶ ತಂತ್ರಜ್ಞಾನ, ಬಂಡವಾಳ ಮುಂತಾದವುಗಳ ಬಗ್ಗೆ ಮಾಡಬೇಕಾದಂಥ ವಿದೇಶಿ ಕೆಲಸಗಳು ಎಷ್ಟೊಂದಿರುತ್ತೆ. ಅಷ್ಟಿದ್ರೂ ಕೂಡ ಇಷ್ಟೊಂದು ಆರಾಮಾಗಿ ಕುಮಾರಸ್ವಾಮಿಯವರು ಇರೋದಕ್ಕೆ ಹೇಗ್ ಸಾಧ್ಯ? ಯಾವುದೇ ರೀತಿ ಯೋಜನೆಗಳನ್ನ ಮಾಡದೆ, ಏನು ಕೂಡ ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳನ್ನ ಕೂಡ ಮಾಡದೆ ಇಷ್ಟೊಂದು ಆರಾಮಾಗಿ ಇರೋದಕ್ಕೆ ಹೇಗ್ ಸಾಧ್ಯ? ಇಡೀ ದೇಶ ತನ್ನತ್ತ ತಿರುಗಿ ನೋಡೋದಕ್ಕೆ ಇರುವಂತ ಒಂದು ಸುವರ್ಣ ಅವಕಾಶ ಇದು. ಆ ಒಂದು ಸುವರ್ಣ ಅವಕಾಶದಲ್ಲಿ ಏನೂ ಕೂಡ ಥಿಂಕ್ ಮಾಡದೆ ಹೇಗಿದ್ದಾರೆ? ಕೈಗಾರಿಕಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ವಿದೇಶ ತಂತ್ರಜ್ಞಾನ ಆಗಿರ್ಬೋದು, ಬಂಡವಾಳ ಆಗಿರ್ಬೋದು, ಇವೆಲ್ಲದ್ರ ಬಗ್ಗೆ ಎಷ್ಟೊಂದು ಮಾಡಬೇಕಾಗಿರುವಂಥ ಕೆಲಸಗಳಿರುತ್ತೆ. ಎಷ್ಟೊಂದು ಕ್ರಿಯೇಟಿವ್ ಆಗಿ ಒಂದಷ್ಟು ಯೋಜನೆಗಳನ್ನ ತರಬೇಕಾಗುತ್ತೆ. ಇದ್ಯಾವುದನ್ನೂ ಕೂಡ ಮಾಡದೆ ಇಷ್ಟೊಂದು ಫ್ರೀ ಆಗಿರೋದಕ್ಕಾಗತ್ತಾ? ಹಾಗಾದ್ರೆ ಕೆಲಸ ಇಲ್ವಾ? ಅಥವಾ ಕೆಲಸ ಇದ್ರೂ ಆ ಒಂದು ಕೆಲಸಗಳು ಅಷ್ಟೊಂದು ಕಡಿಮೆ ಇರುತ್ತಾ? ಇದೆಲ್ಲವನ್ನ ಕೂಡ ಯೋಚನೆಯನ್ನ ಮಾಡದೆ ಇಷ್ಟೊಂದು ಸಲೀಸಾಗಿ ಹೇಗಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ. ಕುಮಾರಸ್ವಾಮಿಯವರು bengaluru ಲ್ಲಿ ಇಷ್ಟೊಂದು ಆರಾಮಾಗಿ ಸುತ್ತಾಡ್ಕೊಂಡಿದ್ದಾರೆ. bengaluru ಲ್ಲಿ ಇವರು ಇಷ್ಟೊಂದು ಆರಾಮಾಗಿ ಸುತ್ತಾಡ್ಕೊಂಡಿರೋದಕ್ಕೆನಾ ಇವರಿಗೆ ಕೇಂದ್ರ ಸಚಿವ ಸ್ಥಾನವನ್ನ ಕೊಟ್ಟಿದ್ದು ಅಂತ ಎಲ್ಲ ಹೇಳಿ ಒಂದಷ್ಟು ಪ್ರಶ್ನೆಗಳು ಬರ್ತಾ ಇರುವಂಥದ್ದು.
ಕೇಂದ್ರ ಮಂತ್ರಿ ಆಗಿರುವಂತ ಕುಮಾರಣ್ಣ ಏನ್ ಮಾಡ್ತಾ ಇದ್ದಾರೆ? bengaluru ಲ್ಲಿ ಆರಾಮಾಗಿ ಸುತ್ತಾಡ್ಕೊಂಡಿದ್ದಾರೆ. ಇವ್ರಿಗೆ ಕೇಂದ್ರ ಸಚಿವ ಸ್ಥಾನ ಬೇಕಾಗಿರೋದು ಕೇವಲ ಸರಾಶೆಯಲ್ಲಿರುವಂತ ತಮ್ಮ ಜೆಡಿಎಸ್ ಪಕ್ಷವನ್ನ ಮಾತ್ರ ಉಳಿಸ್ಕೊಳ್ಳೋದಿಕ್ಕ, ಅದನ್ ಬಿಟ್ರೆ ದೇಶದ ಕೆಲಸವನ್ನ ಮಾಡೋದಿಕ್ಕಲ್ವಾ ಅಂತ. ಇವೆಲ್ಲವೂ ಕೂಡ ಇತ್ತೀಚೆಗೆ ಹೆಚ್ಚಾಗಿ ಕೇಳಿ ಬರ್ತಾ ಇರುವಂಥದ್ದು. ಅದು ಕಾಂಗ್ರೆಸ್ ಪಕ್ಷದಿಂದನಾದ್ರೂ ಆಗಿರ್ಬೋದು ಅಥವಾ ಸಾರ್ವಜನಿಕ ವಲಯದಿಂದನಾದ್ರೂ ಆಗಿರ್ಬೋದು. ಕೆಲಸ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ಯಾವ ರಾಜ್ಯದಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ? ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಎಷ್ಟು ಸಮಾವೇಶವನ್ನು ಮಾಡಿದ್ದಾರೆ, ಎಷ್ಟು ಉದ್ಯೋಗ ಸೃಷ್ಟಿ ಮಾಡುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಿದ್ದಾರೆ, ಈಗಾಗಲೇ ಇರುವಂತ ಎಷ್ಟೊಂದು ಕೈಗಾರಿಕಾ ವಿಚಾರದಲ್ಲಿ ಎಷ್ಟೊಂದು ಸಮಸ್ಯೆಗಳಿದೆ, ಆ ಸಮಸ್ಯೆಗಳನ್ನ ಬಗೆಹರಿಸಿದಾರಾ? ನೀರಾವರಿ ಯೋಜನೆ ಎಷ್ಟು ಸಮಸ್ಯೆ ಇದೆ, ಆ ಯೋಜನೆಯನ್ನ ಬಗೆಹರಿಸಿದಾರಾ ಕೇಂದ್ರ ಮಂತ್ರಿಗಳು ಅಂತ ಕೇಳ್ತಾ ಇರುವಂಥದ್ದು. ಎಷ್ಟು ಉದ್ಯೋಗವನ್ನು ಸೃಷ್ಟಿ ಮಾಡಿ ರಾಜ್ಯದ ಜನರಿಗೆ ಉದ್ಯೋಗವನ್ನು ತಂದುಕೊಟ್ಟಿದ್ದಾರೆ. ಕೈಗಾರಿಕಾ ಪ್ರದೇಶವನ್ನು ಸ್ಥಾಪನೆ ಮಾಡ್ಬೋದಲ್ಲ, ಸ್ಥಾಪನೆ ಮಾಡಿ ಉದ್ಯೋಗವನ್ನು ಸೃಷ್ಟಿ ಮಾಡಿ ಯುವಜನತೆಗೆ ಉದ್ಯೋಗವನ್ನ ಕೊಡ್ಬೋದಲ್ಲ. ಯಾವುದಾದ್ರೂ ರಾಜ್ಯದಲ್ಲಿ ಅಥವಾ ಜಿಲ್ಲೆಯಲ್ಲಿ ಕೈಗಾರಿಕಾ ಪ್ರದೇಶವನ್ನ ಪ್ರಾರಂಭಿಸಿ, ಕೈಗಾರಿಕಾ ಪ್ರದೇಶವನ್ನ ಸ್ಥಾಪಿಸಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಿ. ಎಷ್ಟೊಂದು ಸಮಸ್ಯೆ ಇದೆ, ಅನುದಾನವನ್ನ ತಗೊಬನ್ನಿ ಕೇಂದ್ರದಿಂದ, ಕೇಂದ್ರದಿಂದ ಅನುದಾನವನ್ನ ತಂದು ಇರುವಂತ ನೂರಾರು ಸಮಸ್ಯೆಗಳನ್ನ ಬಗೆಹರಿಸ್ಬೋದಲ್ಲ.
ಇದೆಲ್ಲ ಇದ್ರೂ ಕೂಡ ಏನನ್ನೂ ಮಾಡದೆ ಇಷ್ಟೊಂದು ಆರಾಮಾಗಿ ಕೇಂದ್ರ ಮಂತ್ರಿಗಳು ಇರೋದಕ್ಕೆ ಹೇಗೆ ಸಾಧ್ಯ? ಏನ್ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ ಕರ್ನಾಟಕಕ್ಕೆ ಕೈಗಾರಿಕಾ ಮಂತ್ರಿಯಾಗಿ HDK ಅವರು ಅನ್ನುವಂಥದ್ದು. ಇನ್ನು ಈಗಾಗಲೇ ರಾಜ್ಯದಲ್ಲಿ ಮಂತ್ರಿ ಆಗಿದ್ದಂಥವ್ರು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದಾರೆ, ಮತ್ತೆ ರಾಷ್ಟ್ರದಿಂದ ರಾಜ್ಯ ರಾಜಕಾರಣಕ್ಕೇನೆ ಮರಳು ಬಿಡ್ತಾರಾ ಕುಮಾರಸ್ವಾಮಿಯವರು? ಏನೂ ಕೆಲಸ ಆಗ್ತಾ ಇಲ್ಲ, ಕೇಂದ್ರದಿಂದ ಯಾವುದೇ ಅನುದಾನವನ್ನು ತಗೊಂಡು ಬಂದು ಸಮಸ್ಯೆಯನ್ನ ಬಗೆಹರಿಸ್ತಾ ಇಲ್ಲ, ಎಲ್ಲೂ ಕೂಡ ಉದ್ಯೋಗ ಸೃಷ್ಟಿ ಮಾಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇಲ್ಲ, ಕೈಗಾರಿಕೆಗೆ ಸಂಬಂಧಪಟ್ಟ ಹಾಗೆ ಎಲ್ಲೂ ಕೂಡ ಸಮಾವೇಶಗಳನ್ನ ಮಾಡ್ತಾ ಇಲ್ಲ. ಇದನ್ನೆಲ್ಲವನ್ನ ನೋಡ್ತಾ ಇದ್ರೆ ಅವರು ಕೇಂದ್ರದಿಂದ ಮತ್ತೆ ರಾಜ್ಯ ರಾಜಕಾರಣಕ್ಕೆ ಮರಳ್ತಾರಾ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ದೇಶಕ್ಕೆ ಭಾರೀ ಕೈಗಾರಿಕಾ ಮಂತ್ರಿ HDK ಅವರು, ಇದು ಅವ್ರಿಗೆ ಸಿಕ್ಕಿರುವಂತ ಒಂದು ಅತ್ಯುತ್ತಮ ಅವಕಾಶ ಅಂತಾನೆ ಹೇಳ್ಬೋದು. ಈ ರೀತಿ ಒಳ್ಳೆಯ ಅವಕಾಶ ಇರುವಾಗ, ಸ್ಥಾನ ಇರುವಾಗ ನಮ್ಮಲ್ಲಿರುವಂತ ಎಷ್ಟೊಂದು ಸಮಸ್ಯೆಗಳನ್ನ ಬಗೆಹರಿಸಬೇಕಾಗತ್ತೆ. ಮೇಕೆದಾಟು ಯೋಜನೆ ಇನ್ನೂ ಜಾರಿಗೆ ಬಂದಿಲ್ಲ, ಅದನ್ನು ಜಾರಿಗೆ ತರೋದಕ್ಕೆ ಸಹಕರಿಸಬೇಕಾಗತ್ತೆ. ರಾಜಕೀಯದ ಹೆಸರಲ್ಲಿ ರಾಜಕೀಯ ಮಾಡಿಕೊಂಡು ಇರೋ ಬದಲು ಆ ಒಂದು ರಾಜಕೀಯವನ್ನ ಮಾಡ್ದೇನೆ ಅಭಿವೃದ್ಧಿಯನ್ನ ಮಾಡಬೇಕಾಗತ್ತೆ. ಕೈಗಾರಿಕೆ ಕ್ಷೇತ್ರದಲ್ಲಿ ಒಂದಷ್ಟು ಒಳ್ಳೆಯ ಹೆಸರನ್ನ ಮಾಡಬಹುದು ದೇಶಕ್ಕೆ. ಚುನಾವಣೆಯ ಜಿದ್ದನ್ನ ಮರೆತ್ರೆ ಅಭಿವೃದ್ಧಿಯ ಕೆಲಸ ತನ್ನಿಂಗ್ ತಾನೇ ಆಗುತ್ತೆ. ಕುಮಾರಸ್ವಾಮಿಯವರು ಕೇಂದ್ರಕ್ಕೆ ಮಂತ್ರಿ ಆಗಿದ್ದಾರೆ. ದೇಶ ಮುನ್ನಡೆಯುವಂತೆ ಮಾಡುವಂಥದ್ದು ಅವರ ಕೆಲಸ. ಇರುವಂತಹ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಏನ್ ಕೊಡುಗೆಯನ್ನ ಕೊಡ್ತಾ ಇದ್ದಾರೆ ಕರ್ನಾಟಕಕ್ಕೆ, ದೇಶಕ್ಕೆ ಅಂತ ಹೇಳಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇರುವಂತದ್ದು. ಈ ಹಿಂದೆ ಕಾಂಗ್ರೆಸ್ನವರು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದಿದ್ದಾಗ ಇದೇ ಕುಮಾರಸ್ವಾಮಿಯವರನ್ನ ಕೊಟ್ಟ ಕುದುರೆಯನ್ನ ಏರಲಾಗದವನು ಶೂರನು ಅಲ್ಲ ವೀರನು ಅಲ್ಲ ಅಂತ ಟೀಕೆಯನ್ನ ಮಾಡಿದ್ರು. ಬಹುಶಃ ಕೇಂದ್ರ ಮಂತ್ರಿಯಾಗಿ ಈಗಲೂ ಕೂಡ ಕುಮಾರಸ್ವಾಮಿಯವರು ಮಾಡ್ತಾ ಇರುವಂತ ಕೆಲಸವನ್ನು ನೋಡಿದ್ರೆ ಕುದುರೆಯನ್ನಲ್ಲ ಏನನ್ನೂ ಕೂಡ ಏರೋದಕ್ಕೆ ಲಾಯಕ್ಕಲ್ಲ ಅನ್ನಿಸ್ತಾ ಇದೆ ಅಂತ ಹೇಳಿ ಹೇಳ್ತಾ ಇರುವಂಥದ್ದು. ಯಾಕಂದ್ರೆ ಈ ಹಿಂದೆನೂ ಕೂಡ ಕಾಂಗ್ರೆಸ್ನವರೇ ಈ ಒಂದು ಸ್ಟೇಟ್ಮೆಂಟ್ ಏನಿದೆ ಅದನ್ನ ಕೊಟ್ಟಿದ್ದಂಥವ್ರು ಕಾಂಗ್ರೆಸ್ನವರೇ. ಇಡೀ ದೇಶ ಸುತ್ತಿ ಕೆಲಸವನ್ನ ಮಾಡಬೇಕಾದಂತ ಈ ಸಮಯದಲ್ಲಿ ಕುಮಾರಸ್ವಾಮಿ ಇನ್ನೂ ರಾಜ್ಯ ರಾಜಕಾರಣದಿಂದ ಹೊರಗೆ ಬರುವಂತ ಮನಸ್ಸನ್ನೇ ಮಾಡ್ತಾ ಇಲ್ಲ. ತನಗೆ ಸಿಕ್ಕಿರುವಂತಹ ಖಾತೆಯ ಜಿಲ್ಲೆಯೇ ಈ ಕುಮಾರಸ್ವಾಮಿಗೆ ಗೊತ್ತಾಗಿರೋ ಹಾಗೆ ಕಾಣ್ತಾ ಇಲ್ಲ. ಈ ಹಿಂದೆ ಸದಾನಂದ ಗೌಡರು ರೈಲ್ವೆ ಖಾತೆ ಸಿಕ್ಕಿದಾಗ ಹೀಗೆ ಬೇಜವಾಬ್ದಾರಿಯಿಂದ ವರ್ತಿಸಿದಕ್ಕೆ ಮುಲಾಚೆ ನೋಡದೆ ಅವರಿಂದ ಖಾತೆಯನ್ನ ಕಿತ್ಕೊಂಡು ಮನೆಗೆ ಕಳಿಸಿದ್ರು.
ಇನ್ನು ದೇವೇಗೌಡ ಅವರ ಮುಲಾಜಿಗೆ ಬಿದ್ದ ಮೋದಿ ಕುಮಾರಸ್ವಾಮಿಗೆ ಕೊಟ್ಟಿರೋ ಈ ಖಾತೆಯನ್ನು ವಾಪಸ್ ಪಡೆಯೋದಕ್ಕೆ ಏನ್ ಬೇಕೋ ಅದನ್ನೆಲ್ಲ HDK ಅವರು ಮಾಡ್ತಾ ಇದ್ದಾರೆ. ಈಗಾಗ್ಲೇ ಅವ್ರಿಗೆ ಕೇಂದ್ರ ಮಂತ್ರಿ ಆಗೋದಿಕ್ಕೆ ಇಷ್ಟ ಇರ್ಲಿಲ್ವಾ? ಇಷ್ಟ ಇಲ್ಲ ಅಂದ್ಮೇಲೆ, ಏನು ಕೆಲಸ ಆಗ್ಲಿಲ್ಲ ಅಂದ್ಮೇಲೆ ಯಾಕೆ ಆ ಒಂದು ಸ್ಥಾನಕ್ಕೆ ಹೋಗ್ಬೇಕಾಗಿತ್ತು? ಯಾಕಂದ್ರೆ ಅದು ಒಂದು ದೊಡ್ಡ ಸ್ಥಾನ, ಕೈಗಾರಿಕದಲ್ಲಿ ಸಿಕ್ಕಿರುವಂಥದ್ದು, ಎಷ್ಟೊಂದು ಕೆಲಸವನ್ನ ಮಾಡಬೇಕು, ಇರುವಂತ ಸಮಸ್ಯೆಗಳನ್ನ ಪರಿಹಾರ ಮಾಡೋದ್ರ ಕಡೆ ನೋಡ್ಬೇಕು, ಕೇಂದ್ರದಿಂದ ಅನುದಾನವನ್ನ ತಂದು ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದಾಗೋ ರೀತಿ ಮಾಡಬೇಕು, ಎಲ್ಲ ರಾಜ್ಯವನ್ನ ಕೂಡ ಸಂಭಾಳಿಸಬೇಕಾದಂತ ಜವಾಬ್ದಾರಿ HDK ಅವರಿಗೆ ಸೇರಿತ್ತು. ಆದ್ರೆ ಏನನ್ನೂ ಕೂಡ ಮಾಡ್ತಾ ಇಲ್ಲ. ಇದೇ ರೀತಿ ಸುಮ್ಮನೆ ಇದ್ರೆ ಆರ್ ಅಶೋಕ್ ಅವರಿಗೆ ಯಾವ ರೀತಿ ಆಯ್ತೋ ಕುಮಾರಸ್ವಾಮಿ ಅವರಿಗೂ ಕೂಡ ಅದೇ ರೀತಿ ಆಗುತ್ತೆ. ಕೊಟ್ಟಿರುವಂತ ಖಾತೆಯನ್ನ ವಾಪಸ್ ಪಡೆಯೋದಕ್ಕೆ ಏನ್ ಬೇಕೋ ಅದನ್ನೆಲ್ಲ ಇವ್ರಿಗಾಗ್ಲೇ ಮಾಡ್ತಾ ಇದ್ದಾರೆ ಅಂತ ಇರುವಂತದ್ದು. ಇಂಥ ನಾಯಕರಿಗೆ ಸಿಕ್ಕಿದಾಗ ಗೊತ್ತಾಗದಂತ ಅವಕಾಶದ ಬೆಲೆ ಕಳೆದುಕೊಂಡಾಗಾದ್ರೂ ಕೂಡ ಗೊತ್ತಾಗಬಹುದೇನೋ ಅಂತ. ಈಗ ಕೇಂದ್ರ ಮಂತ್ರಿಯಾಗಿ ಕುಮಾರಸ್ವಾಮಿಯವರು ಕೆಲಸ ಮಾಡ್ತಾ ಇರೋದನ್ನ ನೋಡಿದ್ರೆ 5 ವರ್ಷ ಅಲ್ಲ 2 ವರ್ಷ ಪೂರೈಸೋದು ಕೂಡ ಕಷ್ಟ ಅಂತ ಅನ್ನಿಸ್ತಾ ಇದೆ. ಜೊತೆಗೆ ಕೇಂದ್ರ ಸಚಿವ ಸ್ಥಾನದ ಮಹತ್ವದ ಅರ್ಥ ಮಾಡ್ಕೊಳ್ಳದೆ ಮುಂದುವರಿಯುವಂತ ಅವಕಾಶವನ್ನ ಕೂಡ ಕೊಡಬಾರ್ದು ಅಂತ ಹೇಳ್ತಾ ಇರುವಂತದ್ದು. ಕೇಂದ್ರ ಸಚಿವರ ಸ್ಥಾನದ ಮಹತ್ವ ಏನು, ಅದ್ರ ಕೆಲಸ ಏನು ಅಂತ ಅರ್ಥ ಮಾಡ್ಕೊಳ್ದೇ ಇರೋರಿಗೆ ಆ ಒಂದು ಸ್ಥಾನದಲ್ಲಿ ಮುಂದುವರಿಯುವಂತ ಅವಕಾಶವನ್ನ ಕೊಡಬಾರ್ದು. ಯಾರಿಗೆ ಅದರ ಮಹತ್ವ ಗೊತ್ತಿದೆಯೋ, ಯಾರಿಗೆ ಅದರ ಅರ್ಥ ಗೊತ್ತಿದೆಯೋ ಅವರು ಆ ಒಂದು ಸ್ಥಾನದಲ್ಲಿ ಇರಬೇಕು ಅಂತ ಜನರ ಅಭಿಪ್ರಾಯ ಇರುವಂತದ್ದು. ಬಹುಶಃ ಕುಮಾರಸ್ವಾಮಿಯ ಜೀವನದಲ್ಲಿ ಇದಕ್ಕಿಂತ ಒಳ್ಳೆಯ ಅವಕಾಶ ಮತ್ತೊಮ್ಮೆ ಸಿಗೋದಿಲ್ವೇನೋ. ಹೀಗಿರುವಾಗ ಒಬ್ಬ ಸಾಮಾನ್ಯ ಸಂಸದನ ಹಾಗೆ ಆರಾಮಾಗಿ ಓಡಾಡ್ಕೊಂಡಿದ್ರೆ ಏನ್ ಹೇಳ್ಬೇಕು? ಹಿಂದಿನ ಸಲ ಸಾಮಾನ್ಯ ಸಂಸದರಾಗಿದ್ಕೊಂಡೆ ಪ್ರತಾಪ್ ಸಿಂಹ ಹಾಗೂ ಸುಮಲತಾ ಹೆಚ್ಚು ಕ್ರಿಯಾಶೀಲರಾಗಿದ್ರು. ಈ ಬಿಜೆಪಿ ಅಂತವರಿಗೆ ಟಿಕೆಟ್ ಕೊಡದೆ ಮನೆಯಲ್ಲಿ ಕೂರಿಸಿ ಕುಮಾರಸ್ವಾಮಿಯವರಿಗೆ ಮಣೆಯನ್ನ ಹಾಕಿ ಈ ರೀತಿ ಆಯ್ತಲ್ಲ ಅಂತ ಹೇಳಿ ಹೇಳ್ತಾ ಇರುವಂತದ್ದು. ಇಡೀ ದೇಶದ ಕೈಗಾರಿಕಾ ಜವಾಬ್ದಾರಿ ಮಾಡಬೇಕಾದಂತ ಕೆಲಸಗಳೆಷ್ಟಿರುತ್ತೆ. ದಿನಕ್ಕೆ 18 ಗಂಟೆಗಳ ಕಾಲ ಕೆಲಸವನ್ನ ಮಾಡ್ತೀವಿ ಅನ್ನೋ ಮೋದಿ ಹೀಗೆ ವಾರಕ್ಕೆ 18 ಗಂಟೆಗಳ ಕಾಲ ಸರಿಯಾಗಿ ಕೆಲಸ ಮಾಡದವರನ್ನ ಯಾಕೆ ಸಂಪುಟದಲ್ಲಿ ಇಟ್ಕೊಂಡಿದ್ದಾರೆ? ಫ್ಯಾಮಿಲಿ ಫಂಕ್ಷನ್ಗಳಿಗೆ ಹೆಚ್ಚು ಮಹತ್ವ ಕೊಡುವ ಇಂಥ ನಾಯಕರಿಗೆ ಮೊದಲನೆಯದಾಗಿ ಕನಿಷ್ಠ ದೇಶದ ಪರಿಕಲ್ಪನೆಯೇ ಇಲ್ಲ. ಹೋಗ್ಲಿ, ಅವಕಾಶ ಸಿಕ್ಕಿದಾಗ ಸಾಬೀತು ಮಾಡ್ತಾರೆ ಅಂದ್ರೆ ಅದೂ ಕೂಡ ಇಲ್ಲ. ಕೇವಲ ಇವರ ವೈಯಕ್ತಿಕ ಪ್ರತಿಷ್ಠೆಗೆ ದೇಶದ ಒಂದು ಪ್ರಮುಖ ಖಾತೆ ಸೊರಗೆ ಹೋಗೋದು ನಿಜಕ್ಕೂ ದುರಂತ ಅಂತ ಹೇಳಿ ಒಂದಷ್ಟು ಮಾತು, ಕತೆಗಳು, ಟೀಕೆ ಟಿಪ್ಪಣಿಗಳು ಇದೆಲ್ಲವೂ ಕೂಡ ಇವರಿಗೆ ಸಿಕ್ಕಿರುವಂತ ಒಂದು ಖಾತೆಯ ಬಗ್ಗೆ ವ್ಯಕ್ತ ಆಗ್ತಾ ಇರುವಂತದ್ದು. ಎಸ್ ವೀಕ್ಷಕರ, ಇದಾಗಿತ್ತು ನಮ್ಮ ಇವತ್ತಿನ ವಿಶೇಷವಾದಂತಹ ಸುದ್ದಿ. ಮತ್ತೆ ನಾಳೆ ಮತ್ತೊಂದು ವಿಶೇಷವಾದಂತಹ ಸುದ್ದಿಯೊಂದಿಗೆ ನಾನು ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Mayura news, ನಿಖರ ಸುದ್ದಿ, ಪ್ರಖರ ವರದಿ.
ನಮಸ್ಕಾರ ವೀಕ್ಷಕರೇ, ಮಯೂರ ಟಿವಿಗೆ ಸ್ವಾಗತ. ವಿಷಯ ವಿನೂತನ, ವಿಶ್ಲೇಷಣೆ ವಿಭಿನ್ನ.